ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಬೂದಿಹಾಳ್ ಓತಿಹಾಳದಲ್ಲಿ ಡಂಗೂರ ಸಾರಿದ ಪೊಲೀಸರು. ಸಿಂದಗಿ ತಾಲೂಕಿನ ಬೂದಿಹಾಳ್ ಪಿಎಚ್ ಹಾಗೂ ಓತಿಹಾಳ್ ಗ್ರಾಮದಲ್ಲಿ ಸಾರ್ವಜನಿಕವಾಗಿ ಡಂಗೂರ ಸಾರುವ ಮೂಲಕ ಜಾಗೃತಿ ಮೂಡಿಸಿರುವ ಪೊಲೀಸ್ ಇಲಾಖೆದವರು ಜನರಲ್ಲಿ ಜಾಗೃತಿ ಮೂಡಿಸಲು ಮುಂದಾಗಿರುವ ವಿಷಯವು ಗ್ರಾಮದಲ್ಲಿ ಜೂಜಾಟ ಮಟಕ ಆಡುವುದು ಹಾಗೂ ಸಾರಾಯಿ ಹಾಗೂ ಉಸುಕು ಮಾರಾಟ ಮಾಡಿದರೆ ತಕ್ಷಣ ಪೊಲೀಸ್ ಇಲಾಖೆ ಪರವಾಗಿ ಕಾನೂನು ಪ್ರಕಾರವಾಗಿ ಕೇಸ್ ದಾಖಲೆ ಮಾಡಿ ಅವರಿಗೆ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ಎರಡು ಗ್ರಾಮದಲ್ಲಿ ಡಂಗೂರು ಸಾರಿಸಿ ಜನರಿಗೆ ಜಾಗೃತಿ ಮೂಡಿಸಿದರು. ಡಂಗೂರು ಸಾರುವ ವೇಳೆ ಗ್ರಾಮಸ್ಥರು ಇದ್ದರು.
ಕೇಳಿಲ್ಲ ಅಂದ್ರಿ ಬೂದಳ ಗ್ರಾಮದಲ್ಲಿ ಇಸ್ಪೇಟ, ದಾರು, ಮಟಕ, ಉಸ್ಕಿನ ದಂದ ಏನದ ಯಾರು ಮಾಡತಕ್ಕದ್ದಲ್ಲ. ಹಿಡ್ಕೊಂಡೇನದ ಪೊಲೀಸ್ ಠಾಣದವರು ಒಯ್ದು ದರ್ಗಾ ಜೈಲಿಗೆ ಹಾಕ್ತಾರಪ್ಪೋ. ಹೇಳಿಲ್ಲಂದ್ರಿ ಕೇಳಿಲ್ಲಂದ್ರಿ ಬೂದಳ ಗ್ರಾಮದಲ್ಲಿ ಇಸ್ಪೇಟ, ಉಸ್ಕಿನ ದಂದ, ಮಟಕ, ದಾರು ಏನದ ಮಾಡಿದ್ರೆ ಅಂದ್ರೆ ಸಿಂದಗಿ ಠಾಣದವರು ಬಂದು ಹಿಡ್ಕೊಂಡು ಒಯ್ದು ದರ್ಗಾ ಜೈಲಿಗೆ ಹಾಕ್ತಾರಪ್ಪೋ. ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಿ ಒತ್ತಡ ಗ್ರಾಮದಲ್ಲಿ ಇಸ್ಪೆಟ್ಟ, ದಾರು, ಮಟಕ ಏನದ ಉಸುಕ ಯಾರು ಏನದ ಮಾಡಿದ್ರೆ ಅಂದ್ರ ನಿಮ್ಮ ಪೊಲೀಸ್ ಠಾಣದವರು ಬಂದು ಹಿಡ್ಕೊಂಡು ಹೋಗ್ತಾರಪ್ಪೋ. ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಿ ಬೂದಳ ಗ್ರಾಮದಲ್ಲಿ ಇಸ್ಪೇಟ, ದಾರು, ಮಟಕ, ಉಸ್ಕಿನ ದಂದ ಏನದ ಯಾರು ಮಾಡತಕ್ಕದ್ದಲ್ಲ. ಹಿಡ್ಕೊಂಡೇನದ ಪೊಲೀಸ್ ಠಾಣದವರು ಒಯ್ದು ದರ್ಗಾ ಜೈಲಿಗೆ ಹಾಕ್ತಾರಪ್ಪೋ.